ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ SR TV Kannada ಚಾನಲ್ಗೆ ಸ್ವಾಗತ. ನಾವು ನಮ್ಮ ದೈನಂದಿನ ಜೀವನದಲ್ಲಿ ತಿಳಿಯದೆ ಕೆಲವು ತಪ್ಪುಗಳನ್ನು ಮಾಡುತ್ತಾ ಇರುತ್ತೀವಿ. ತಪ್ಪು ಅನ್ನೋದು ತಿಳಿದು ಮಾಡಿದರೂ ತಿಳಿಯದೆ ಮಾಡಿದರೂ ಒಂದೇ, ಅದು ತಪ್ಪೇ ಆಗುತ್ತದೆ ಹೊರತು ಸರಿ ಮಾತ್ರ ಎಂದೂ ಆಗುವುದಿಲ್ಲ. ಇಂತಹ ಕೆಲಸಗಳನ್ನು ಮಾಡುವುದರಿಂದ ಮಹಾಲಕ್ಷ್ಮಿ ಮನೆಯಿಂದ ಹೊರಟು ಹೋಗುತ್ತಾರೆ, ಮನೆಯೊಳಗೆ ಮತ್ತೆ ಕಾಲಿಡುವುದಿಲ್ಲ. ಜ್ಯೇಷ್ಠಾದೇವಿ ಜಾಂಡ ಹೊರುತ್ತಾಳೆ, ದರಿದ್ರ ಅನುಭವಿಸಬೇಕಾಗುತ್ತದೆ. ಅಂತಹ ಕೆಲವು ಕೆಲಸಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸ ವಿಡಿಯೋ ನೋಟಿಫಿಕೇಶನ್ಸ್ಗಾಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. 1. ಹೆಂಡತಿ ತಿಂದ ಎಂಜಲು ತಟ್ಟೆಯನ್ನು ಎಂದೂ ಕೂಡ ಗಂಡನ ಕೈಗೆ ಕೊಡಬಾರದು. ನೀವೇ ಆ ತಟ್ಟೆಯನ್ನು ತೆಗೆಯಬೇಕು. 2. ಕಿತ್ತು ಹೋದ ಚಾಪೆಯ ಮೇಲೆ ಮಲಗಬಾರದು. ಆ ಚಾಪೆಯನ್ನು ಮನೆಯಲ್ಲೂ ಕೂಡ ಇಟ್ಟುಕೊಳ್ಳಬಾರದು. 3. ಈಗ ಫ್ಯಾಮಿಲಿ ಗ್ಯಾದರಿಂಗ್ಸ್, ಫಂಕ್ಷನ್ಸ್ ಟೈಮ್ನಲ್ಲಿ ಎಲ್ಲರೂ ಗುಂಪಾಗಿ ಕುಳಿತುಕೊಂಡು ಊಟ ಮಾಡೋದು, ಮಾತನಾಡೋದು ಮಾಡ್ತಿರ್ತೀವಿ. ಅಂಥ ಟೈಮ್ನಲ್ಲಿ ನೀವು ಅಲ್ಲಿಂದ ಎದ್ದು ಹೋಗಬೇಕು ಅನ್ನುವ ಸಂದರ್ಭ ಬಂದಾಗ ಇತರರ ಕಾಲನ್ನು ದಾಟಿಕೊಂಡು ಹೋಗ್ತೀರಿ. ಆ ರೀತಿ ಮಾಡುವುದು ಒಳ್ಳೆಯದಲ್ಲ. ಸ್ವಲ್ಪ ಕಾಲು ತೆಗೆಯಿರಿ ಎಂದು ಹೇಳಿ ಅವರು ಕಾಲು ತೆಗೆದ ನಂತರ ಮಾತ್ರವೇ ಅಲ್ಲಿಂದ ಹೋಗಬೇಕು. 4. ಬಟ್ಟೆ ಜಾಡಿಸಿದ ನಂತರ, ಮನೆ ಒರೆಸಿದ ನಂತರ ಬರುವಂಥ ಕೊಳಕು ನೀರನ್ನು ಚೆಲ್ಲಿ ಆ ಬಕೆಟನ್ನು ನಾವು ತೊಳೆದಿಡ್ತೀವಿ. ಆದರೆ ಅಪ್ಪಿತಪ್ಪಿ ಕೂಡ ಆ ನೀರು ನಿಮ್ಮ ಮೈ ಮೇಲೆ ಬೀಳದಂತೆ ನೋಡಿಕೊಳ್ಳಬೇಕು. ನಿಧಾನವಾಗಿ ನೀರನ್ನು ಚೆಲ್ಲಿ ಕೈಕಾಲು ತೊಳೆದುಕೊಂಡು ಮನೆಯೊಳಗೆ ಕಾಲಿಡಬೇಕು. 5. ಊಟ ತಿಂದ ನಂತರ ಸ್ನಾನ ಮಾಡಬಾರದು. ಕೆಲವರು ಮಲಗುವ ಮುಂಚೆ ಸ್ನಾನ ಮಾಡ್ತಾರೆ. ಆದರೆ ಸ್ನಾನ ಮಾಡಿ ನಂತರ ಊಟ ತಿಂದು ಮಲಗಬೇಕು. ಇಲ್ಲ ತಿಂದ ನಂತರ 2 ಗಂಟೆಗಳ ಕಾಲ ಕಾದಿದ್ದು ಅದರ ನಂತರ ಸ್ನಾನ ಮಾಡಬೇಕು. 6. ಸೂರ್ಯಾಸ್ತದ ನಂತರ ತುಳಸಿ ಗಿಡದಿಂದ ಒಂದು ಎಲೆ ಕೂಡ ಕೀಳಬಾರದು. ಸಂಜೆ ಪೂಜೆಗೆ ತೀರ್ಥದಲ್ಲಿ ಹಾಕಲು ಕೆಲವರು ತುಳಸಿ ಎಲೆ ಕೀಳ್ತಾರೆ. ಆ ರೀತಿ ಮಾಡೋಕೋಗ್ಬೇಡಿ. ಬೆಳಿಗ್ಗೆ ಅಥವಾ 5 ಗಂಟೆಯ ಒಳಗಡೆ ಎಲೆ ಕಿತ್ತಿಟ್ಕೊಳ್ಳಿ ಅಷ್ಟೇ ಹೊರತು ಸೂರ್ಯ ಮುಳುಗಿದ ಮೇಲಂತೂ ತುಳಸಿ ಗಿಡಕ್ಕೆ ಕೈ ಹಾಕಬೇಡಿ. 7. ಹಾಸಿಗೆ ಮೇಲೆ ಕುಳಿತುಕೊಂಡು ಊಟ ತಿನ್ನಬಾರದು. ಕೆಲವರಿಗೆ ಇದೊಂದು ಕೆಟ್ಟ ಅಭ್ಯಾಸ ಇರುತ್ತದೆ. ಹಾಸಿಗೆ ಮೇಲೇನೆ ಕುಳಿತುಕೊಂಡು ತಿನ್ನೋದು, ಅಲ್ಲೇ ಮಲಗೋದು, ಅದು ಮಹಾಪಾಪ. ಊಟಕ್ಕೆ ನಾವು ಮರ್ಯಾದೆ ಕೊಟ್ಟಂತಾಗಲ್ಲ.
8. ಲಕ್ಷ್ಮೀದೇವಿ ಸ್ವರೂಪವಾದ ಹೊಸಲಿನ ಮೇಲೆ ಕಾಲಿಟ್ಟು ನಡೆಯುವುದು, ಅದರ ಮೇಲೆ ಕುಳಿತುಕೊಳ್ಳುವುದು ಮಾಡಬಾರದು. ಅಕಸ್ಮಾತ್ತಾಗಿ ನಿಮ್ಮ ಕಾಲೇನಾದರೂ ಹೊಸಲಿಗೆ ತಾಕಿದರೆ ಹೊಸಲನ್ನು ಮುಟ್ಟಿ ನಮಸ್ಕಾರ ಮಾಡಿಕೊಳ್ಳಬೇಕು. 9. ದುಡ್ಡನ್ನು ಎಣಿಸುವಾಗ ಕೈ ಒದ್ದೆ ಮಾಡಿಕೊಳ್ಳೋಕೆ ಕೆಲವರು ಬೆರಳಿಗೆ ಎಂಜಲು ಮಾಡಿಕೊಂಡು ದುಡ್ಡು ಎಣಿಸುತ್ತಾರೆ. ಆ ರೀತಿ ಮಾಡಬಾರದು. ನೀರಿನಿಂದ ಕೈ ಒದ್ದೆ ಮಾಡಿಕೊಂಡು ದುಡ್ಡು ಎಣಿಸಬೇಕು. 10. ಸ್ನಾನದ ನಂತರ ತುಂಬಾ ಜನರು ಉಟ್ಟುಕೊಂಡ ಬಟ್ಟೆಯನ್ನೇ ಮತ್ತೆ ಉಟ್ಟುಕೊಳ್ತಾರೆ. ಇದು ಈಗಲೇ ತಾನೇ ಉಟ್ಟಿಕೊಂಡಿದ್ದು ಅಂತಾನೋ, ಕೊಳಕು ಆಗಿಲ್ಲ ಅಂತಾನೋ ಅನ್ಕೋತಾರೆ. ಆದರೆ ನೀವು ಈಗಲೇ ಉಟ್ಕೊಂಡಿದ್ರು ಆಗ್ಲೇ ಉಟ್ಕೊಂಡಿದ್ರು ಒಂದು ಸಾರಿ ಮೈ ಮೇಲೆ ಹಾಕ್ಕೊಂಡ್ರೆ ಮುಗೀತು. ಸ್ನಾನ ಮಾಡಿದ್ರೆ ಮೈಯಲ್ಲಿರೋ ದರಿದ್ರ ಹೋಗುತ್ತೆ. ಮತ್ತೆ ಉಟ್ಟ ಬಟ್ಟೆಯನ್ನೇ ಉಡುವುದರಿಂದ ಆ ದರಿದ್ರ ಮೈಗೆ ಬಂದು ಅಂಟ್ಕೊಳ್ಳುತ್ತೆ. 11. ಗೃಹಿಣಿಯರು ನಿದ್ರಿಸುವ ಮುಂಚೆ ಚುಚ್ಚುತ್ತೆ ಅಂತ ಬಳೆ, ಓಲೆ, ತಾಳಿ ತೆಗೆದು ಮಲಗುತ್ತಾರೆ. ಆದರೆ ಆ ರೀತಿ ಮಾಡಬಾರದು. 12. ಯಾವಾಗಲೂ ಕೂಡ ಇತರರಿಗೆ ಏನಾದರೂ ಕೊಡಬೇಕು ಅಂದರು, ಇತರರಿಂದ ಏನಾದರೂ ಪಡೆದುಕೊಳ್ಳಬೇಕು ಅಂದರೂ ಬಲಗೈ ಮಾತ್ರವೇ ಉಪಯೋಗಿಸಬೇಕು, ಎಡಗೈ ಬಳಸಬಾರದು. 13. ನೆಲದ ಮೇಲೆ ತಿನ್ನುವ ಪದಾರ್ಥ ಬಿದ್ದಿದ್ದರೆ ಅದನ್ನು ಎಂತಹ ಪರಿಸ್ಥಿತಿಯಲ್ಲೂ ಕಾಲಿನಿಂದ ತುಳಿಯಬಾರದು. ಮನೆಯಲ್ಲೂ ಅಷ್ಟೇ, ಊಟ ಆದ ನಂತರ ಆ ಜಾಗವನ್ನು ಒದ್ದೆ ಬಟ್ಟೆಯಿಂದ ಒರೆಸಿ ಅನ್ನದ ಅಗಳೇನಾದರೂ ಬಿದ್ದಿದ್ದರೆ ತೆಗೆದುಹಾಕಿ ನಂತರನೇ ಅಲ್ಲಿ ಓಡಾಡಬೇಕು. 14. ಪೂಜೆ ಮಾಡುವಾಗ ಹಣೆಯಲ್ಲಿ ಕುಂಕುಮ ಇಟ್ಟುಕೊಳ್ಳದೆ ಪೂಜೆ ಮಾಡಬಾರದು. 15. ಕತ್ತಲಾದ ನಂತರ ಅಥವಾ ಸಂಜೆ ಲೈಟ್ ಹಾಕಿದ ನಂತರ ಮನೆ ಗುಡಿಸುವುದು ಒಳ್ಳೆಯದಲ್ಲ. 16. ರುಬ್ಬು ರೋಲು, ರುಬ್ಬುವ ಕಲ್ಲು, ಮಸಾಲೆ ಅರಿಯುವ ಕಲ್ಲು ಹಾಗೂ ಪಾತ್ರೆಗಳು ತೊಳೆಯದೆ ಹಾಗೇ ಇರಿಸಿ ನಿದ್ದೆ ಮಾಡಿದರೂ ಕೂಡ ಧನನಷ್ಟ ಅನುಭವಿಸುತ್ತಾರೆ ಎಂದು ಪಂಡಿತರು ಹೇಳುತ್ತಾರೆ. 17. ಕತ್ತಲಲ್ಲಿ ಲೈಟ್ ಬೆಳಕು ಇಲ್ಲದಿರುವಾಗ ಊಟ ಅಥವಾ ಯಾವುದೇ ಆಹಾರ ಕೂಡ ತಿನ್ನಬಾರದು. 18. ಮನೆ ಗುಡಿಸುವ ಪೊರಕೆಯನ್ನು ನಿಲ್ಲಿಸಿಡಬಾರದು, ಅದನ್ನು ಮಲಗಿಸಿಡಬೇಕು. 19. ಸಂಜೆ ವೇಳೆಯಲ್ಲಿ ಅಪ್ಪಿತಪ್ಪಿ ಕೂಡ ನಿದ್ರಿಸಬಾರದು. ನಿಮಗೆ ಹುಷಾರಿಲ್ಲ ಅಂದರೆ ಓಕೆ, ಆದರೆ ಅದನ್ನೇ ಅಭ್ಯಾಸ ಮಾಡಿಕೊಳ್ಳಬೇಡಿ. 20. ಗೃಹಿಣಿಯರು ತಾಳಿ ಚೈನಿಗೆ ದೇವರ ಬೊಂಬೆಗಳು, ಸೇಫ್ಟಿ ಪಿನ್ಗಳನ್ನು ಹಾಕಿಕೊಳ್ತಾರೆ. ಅರಿಶಿನ ಕುಂಕುಮ ಬಿಟ್ಟು ತಾಳಿಗೆ ಏನನ್ನೂ ಕೂಡ ಹಾಕಬಾರದು. 21. ಕಿತ್ತು ಹೋದ ಚಪ್ಪಲಿಯನ್ನು ಮನೆಯಲ್ಲಿ ಇಟ್ಟುಕೊಳ್ಳಬಾರದು. ಹೊಲಿಸಿ ಇಟ್ಟುಕೊಳ್ಳಿ ಅಥವಾ ಎಸೆಯಿರಿ. ಕೆಲವರು ಹೊಲಿಸದೆ ಪಿನ್ ಹಾಕಿ ಮ್ಯಾನೇಜ್ ಮಾಡ್ತಾರೆ, ಆ ರೀತಿ ಮಾಡೋಕೋಗ್ಬೇಡಿ.
22. ಒಡೆದು ಹೋಗಿರುವ ಕನ್ನಡಿಯನ್ನು ಮನೆಯಲ್ಲಿ ಇಟ್ಟುಕೊಳ್ಳಬೇಡಿ, ಅದನ್ನು ಈ ಕೂಡಲೇ ಎಸೆಯಿರಿ. 23. ಊಟ ತಿನ್ನುತ್ತಿರುವಾಗ ಮಧ್ಯದಲ್ಲಿ ಏಳಬಾರದು, ಅದು ಅನ್ನಕ್ಕೆ ಕೊಡುವಂತ ಅಮರ್ಯಾದೆ. ಹಾಗಾಗಿ ಎಲ್ಲವೂ ಮೊದಲೇ ತಂದಿಟ್ಟುಕೊಂಡು ಒಂದೇ ಬಾರಿ ಊಟಕ್ಕೆ ಕುಳಿತುಕೊಳ್ಳಿ. ಕೆಲವರು ಎಲ್ಲ ಪದಾರ್ಥ ಕಿಚನಲ್ಲೇ ಇಟ್ಟು ಆಗಾಗ ಹೋಗಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಬಂದು ತಿಂತಾ ಇರ್ತಾರೆ. ಆ ರೀತಿ ಎಂದೂ ಕೂಡ ಮಾಡಬಾರ್ದು. 24. ತಲೆಗೂದಲು ಹಾಗೂ ಉಗುರುಗಳನ್ನು ಮನೆಯಲ್ಲಿ ಕತ್ತರಿಸಬಾರದು. ಕೆಲವರಿಗೆ ಉಗುರು ಕಚ್ಚುವ ಅಭ್ಯಾಸ ಇರುತ್ತೆ, ಅವರು ಉಗುರು ಕಚ್ಚಿ ಎಲ್ಲೆಂದರಲ್ಲಿ ಎಸೀತಾರೆ. ಆ ರೀತಿ ಮಾಡಬಾರ್ದು. 25. ಮೊಸರು ಹಾಗೂ ಉಪ್ಪು ಸಾಲ ಅಂತ ಯಾರಿಗೂ ಕೊಡಬಾರದು. ಮತ್ತೆ ಕೊಡ್ತೀನಿ ಅಂತ ಯಾರಾದರೂ ಕೇಳಿದ್ರೂ ಕೂಡ ಫ್ರೀಯಾಗಿ ಕೊಟ್ಟುಬಿಡಿ, ಮತ್ತೆ ವಾಪಸ್ ತಗೋಬೇಡಿ. 26. ಬಿಸಿ ಬಿಸಿ ಅನ್ನದಲ್ಲಿ ಮೊಸರು ಹಾಕಿಕೊಂಡು ತಿನ್ನಬಾರದು. ಮೊಸರನ್ನು ತಿನ್ನುವವರು ಅನ್ನ ತಣ್ಣಗಾದ ನಂತರ ಮೊಸರು ಬೆರೆಸಿಕೊಂಡು ತಿನ್ನಬೇಕು. 27. ಊಟ ತಿಂದ ನಂತರ ಮೈ ಮುರಿಯಬಾರದು. ಕೆಲವರು ಕೆಳಗೆ ಕುಳಿತುಕೊಂಡು ಊಟ ತಿಂತಾರೆ, ಎದ್ದ ನಂತರ ಸೊಂಟ ಮುರಿತಾರೆ. ಆ ರೀತಿ ಮಾಡಬಾರದು. 28. ಕೆಲವರಿಗೆ ಎದ್ದ ತಕ್ಷಣ ಕನ್ನಡಿ ನೋಡುವ ಅಭ್ಯಾಸ ಇರುತ್ತೆ, ಆ ರೀತಿ ಮಾಡಬಾರದು. ಮುಖ ತೊಳೆದ ನಂತರ ಮಾತ್ರವೇ ಕನ್ನಡಿ ನೋಡಬೇಕು. 29. ಕೆಲವರು ಬೇಕಂತ ಅಲ್ಲದೆ ಯಾವುದೋ ತಮಾಷೆಗಾಗಿ ಅಂಗವಿಕಲರನ್ನು ಗೇಲಿ ಮಾಡ್ತಾರೆ, ಅದು ಮಹಾಪಾಪ. ಆ ರೀತಿ ಮಾಡಬಾರದು. 30. ಅನೇಕರು ಯಾರ ಜೊತೆನಾದ್ರೂ ತುಂಬಾ ಹೊತ್ತು ಮಾತಾಡ್ತಾ ನಿಂತಾಗ ಕಾಲು ನೋವಾಯ್ತು ಅಂತಾನೋ, ಕಾಲು ಜೋಮು ಹಿಡಿತು ಅಂತಾನೋ ಒಂದು ಕಾಲಿನ ಮೇಲೆ ನಿಂತುಕೊಂಡು ಮಾತುಕತೆ ಮುಂದುವರಿಸ್ತಾರೆ. ಆ ರೀತಿ ಮನೆಯಲ್ಲಿ ಮಾತ್ರ ಮಾಡೋಕ್ ಹೋಗ್ಬೇಡಿ. ಒಂಟಿ ಕಾಲಿನ ಮೇಲೆ ಎಂದೂ ಕೂಡ ನಿಂತುಕೊಳ್ಳಬಾರದು. 31. ಮಂಗಳವಾರ ಹಾಗೂ ಶುಕ್ರವಾರ ತಾಯಿ ಮನೆಯಿಂದ ಹೆಣ್ಣು ಗಂಡನ ಮನೆಗೆ ಹೋಗಬಾರದು. ಆ ದಿನ ಮನೆಯಲ್ಲೇ ಕಳೆದು ಮಾರನೇ ದಿನ ಹೋಗಿ. ಒಂದು ವೇಳೆ ಅದೇ ದಿನ ವಾಪಸ್ ಹೋಗಬೇಕು ಅನ್ನೋರು ಈ 2 ದಿನಗಳನ್ನು ಬಿಟ್ಟು ಬೇರೆ ದಿನ ನಿಮ್ಮ ತಾಯಿಯ ಮನೆಗೆ ಹೋಗಿ. 32. ಅಣ್ಣ ತಮ್ಮ ಹಾಗೂ ತಂದೆ ಮಗ ಒಂದೇ ಸಾರಿ ಕೂದಲು ಕತ್ತರಿಸುವುದು, ಶೇವಿಂಗ್ ಮಾಡಿಸಿಕೊಳ್ಳುವುದು ಮಾಡಬಾರದು. 33. ಮನೆಗೆ ಯಾರಾದರೂ ಬಂದ್ರೆ ಬಾಳೆ ಎಲೆಯಲ್ಲಿ ಊಟ ಹಾಕಬೇಕು ಎಂದು ನಿಮ್ಮ ಹಿತ್ತಲಲ್ಲಿ ಅಥವಾ ಎಲ್ಲಿಂದಲಾದರೂ ಬಾಳೆ ಎಲೆ ತರ್ತೀರ. ಅಂತಹ ಟೈಮ್ನಲ್ಲಿ ಒಂಟಿ ಎಲೆ ಎಂದೂ ಕೂಡ ತರಬೇಡಿ, ಜಂಟಿ ಎಲೆ ಮಾತ್ರ ತರಬೇಕು.
34. ಊಟ ತಿಂದ ನಂತರ ಮಾತಾಡ್ತಾ ಅಥವಾ ಟಿವಿ ನೋಡ್ತಾ ಹಾಗೆ ಕೆಲವರು ಕುಳಿತುಕೊಳ್ತಾರೆ. ಆದರೆ ಕೈ ತೊಳೆಯದೆ ಆ ರೀತಿ ಕೈ ಒಣಗಿಸಬಾರದು. ಹಾಗಂತ ತಟ್ಟೆಯಲ್ಲಿ ಕೈ ತೊಳೆದು ಅದರ ಮುಂದೆ ಕುಳಿತುಕೊಂಡು ಕೂಡ ಮಾತುಕತೆ ಮುಂದುವರಿಸಬಾರದು. ತಿಂದ ತಟ್ಟೆ ಎತ್ತಿಟ್ಟು ಅದರ ನಂತರ ನಿಮ್ಮ ಕೆಲಸ ಮುಂದುವರಿಸಿ. 35. ಮೊಸರನ್ನ ಮಜ್ಜಿಗೆ ಮಾಡುವಾಗ ಕೈಯಲ್ಲಿ ಕಲಿಸಬಾರದು. ಯಾವುದಾದರೂ ಸೌಟಿಂದ ಅಥವಾ ಗ್ಲಾಸಿಂದ ಮಾತ್ರ ಮಜ್ಜಿಗೆ ತಯಾರಿಸಬೇಕು. 36. ಕಾಲು ತೊಳೆಯುವಾಗ ಸರಿಯಾಗಿ ಎಲ್ಲ ಕಡೆ ನೀರು ಅಂಟಿರುವಂತೆ ತೊಳೆದುಕೊಳ್ಳಬೇಕು. ಅರ್ಧಂಬರ್ಧ ಕಾಲು ತೊಳೆದುಕೊಂಡು ಎಲ್ಲೂ ಕೂಡ ಹೋಗಬಾರದು. 37. ಕರ್ಪೂರವನ್ನು ಬೇಸಿಗೆ ಕಾಲದಲ್ಲಿ ಯಾರಿಗೂ ದಾನ ಕೊಡಬಾರದು. ದೇವಸ್ಥಾನಕ್ಕೆ ಬೇಕಾದರೆ ಯಾವಾಗಲಾದರೂ ಕೊಡಬಹುದು. 38. ಹಿರಿಯರ ಸಮಕ್ಷದಲ್ಲಿ ಕಾಲಿನ ಮೇಲೆ ಕಾಲು ಹಾಕಿಕೊಂಡು ಕುಳಿತುಕೊಳ್ಳುವುದು, ಕಾಲು ಚಾಚಿ ಕುಳಿತುಕೊಳ್ಳುವುದು ಮಾಡಬಾರದು. 39. ಮನೆಗೆ ಬಂದ ಹೆಣ್ಣು ಮಕ್ಕಳು ಹಾಗೂ ಮುತ್ತೈದೆಯರಿಗೆ ಅರಿಶಿಣ ಕುಂಕುಮ ಕೊಡದೆ ಕಳಿಸಬಾರದು. 40. ಹೊಸಲಿನ ಒಳಗೆ ನಿಂತುಕೊಂಡು ಭಿಕ್ಷೆ ಹಾಕುವುದು ಅಥವಾ ಯಾರಿಗಾದರೂ ಏನಾದರೂ ಕೊಡುವುದು ಮಾಡಬಾರದು. ಅವರು ಹೊಸಲಿನ ಆಚೆ ನಿಂತಿದ್ದರೆ ಒಳಗಡೆ ಕರೆದು ಕೊಡಿ ಅಥವಾ ನೀವೇ ಹೊರಗಡೆ ಹೋಗಿ ಕೊಡಿ. 41. ಶುಭ ಕಾರ್ಯಕ್ಕೆ ಹೋಗುತ್ತಿರುವಾಗ ಹೆಂಗಸರು ಮುಂದೆ ನಡೆಯಬೇಕು. ಅದೇ ಅಶುಭ ಕಾರ್ಯಕ್ಕೆ ಹೋಗುತ್ತಿರುವಾಗ ಗಂಡಸರು ಮುಂದೆ ನಡೆಯಬೇಕು. 42. ತುಳಸಿ ಕೋಟೆಯನ್ನು ಯಾವಾಗಲೂ ಕೂಡ ಮನೆ ಗೋಡೆಗೆ ಅಂಟಿಕೊಂಡಿರುವಂತೆ ನಿರ್ಮಿಸಬಾರದು. ಅದರ ಸುತ್ತಲೂ ಪ್ರದಕ್ಷಿಣೆ ಹಾಕುವಷ್ಟು ಜಾಗ ಇರುವಂತೆ ಕಟ್ಟಬೇಕು. 43. ನೀವು ಊಟ ತಿನ್ನುವಾಗ ಯಾವುದಾದರೂ ಆಹಾರ ಬೇಕು ಅಂದಾಗ ತಿನ್ನುತ್ತಿರುವ ಎಂಜಲು ಕೈಯಿಂದ ಬೇರೆ ಪಾತ್ರೆ ಮುಟ್ಟಬಾರದು. ಹಾಗೆ ಆ ಕೈಯಿಂದ ಏನನ್ನೂ ಕೂಡ ತೋರಿಸಬಾರದು. ಎಡಗೈಯನ್ನು ಈ ಸಮಯದಲ್ಲಿ ಬಳಸಿಕೊಂಡರೆ ಒಳ್ಳೆಯದು. 44. ಮನೆಯ ಉತ್ತರ ದಿಕ್ಕಿನಲ್ಲಿ ಕಪ್ಪು ವಸ್ತುಗಳನ್ನು ಇಡಬಾರದು. ಇದು ನಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ. 45. ಪೂಜೆ ಮಾಡುವಾಗ ಯಾವಾಗಲೂ ಪೂರ್ವ ಹಾಗೂ ಉತ್ತರ ದಿಕ್ಕಿನಲ್ಲಿ ಮಾತ್ರವೇ ಮುಖ ಮಾಡಿ ಕುಳಿತುಕೊಳ್ಳಬೇಕು. 46. ಹಾಲು ಸುರಿಯುವಂಥ ಗಿಡ ಮನೆಯಲ್ಲಿ ಬೆಳೆಸಬಾರದು. 47. ಮನೆಯ ಉತ್ತರ ದಿಕ್ಕಿನ ಮೂಲೆಯಲ್ಲಿ ಭಾರವಾದ ವಸ್ತುಗಳನ್ನು ಇಡಬಾರದು. ಈ ರೀತಿ ಮಾಡಿದರೆ ಮನೆ ಮಂದಿಯ ಜೊತೆ ಮನಸ್ತಾಪ, ಗಲಾಟೆ ತಲೆ ಎತ್ತುತ್ತಲೇ ಇರುತ್ತದೆ. 48. ತೋರು ಬೆರಳಿನಿಂದ ಬೊಟ್ಟು ಇಟ್ಟುಕೊಳ್ಳುವುದಾಗಲಿ ಇತರರಿಗೆ ಇಡುವುದಾಗಲಿ ಮಾಡಬಾರದು. ಮಧ್ಯ ಬೆರಳನ್ನು ಉಪಯೋಗಿಸಬೇಕು. ಈ ವಿಡಿಯೋ ನಿಮಗಿಷ್ಟವಾದಲ್ಲಿ ಲೈಕ್ ಹಾಗೂ ಶೇರ್ ಮಾಡಿ. ಇಂತಹ ಉಪಯುಕ್ತ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.